ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಸಿಂಹರಾಶಿಯಲ್ಲಿ ಚಂದ್ರನ ಜೊತೆಗೆ ಈ ದಿವಸ ಮಾಂದಿ ಉದಯಾಗಿದೆ. ಇನ್ನು ಕನ್ಯಾ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು, ಕುಂಭರಾಶಿಯಲ್ಲಿ ಕುಜ, ಶುಕ್ರ ಹಾಗೂ ಶನೈಶ್ಚರರಿದ್ದಾರೆ. ಇನ್ನು ಮೀನರಾಶಿಯಲ್ಲಿ ರವಿ, ಬುಧ ಹಾಗೂ ರಾಹುಗಳಿದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಸ್ವಲ್ಪ ಈ ಬೌದ್ಧಿಕವಾಗಿ ಆಲೋಚನಾ ಶಕ್ತಿ ಕಳ್ಕೊಳ್ತೀರ. ಹೆಣ್ಮಕ್ಳು ಬಹಳ ಬೇಗ ನಿರ್ಧಾರಕ್ಕೆ ಬಂದುಬಿಡ್ತೀರ. ಶೀಘ್ರ ನಿರ್ಣಯ ಇದೆಯಲ್ಲ, ಅದು ನಿಮಗೆ ತೊಡಕನ್ನು ಉಂಟು ಮಾಡುತ್ತೆ. ಚೆನ್ನಾಗಿ ಪರಿಶೀಲಿಸಿ, ಚೆನ್ನಾಗಿ ಪರೀಕ್ಷಿಸ್ಕೊಳ್ಳಿ, ಆಮೇಲೆ ನಿರ್ಣಯಕ್ಕೆ ಬರೋದು ಒಳ್ಳೆಯದು. ಅಷ್ಟೇ. ಈ ಎಲ್ಲ ಕಡೆ ಮುಖ್ಯವಾದ ವಿಚಾರಗಳ ಚರ್ಚೆ, ಮುಖ್ಯವಾದ ವಿಷಯಗಳಲ್ಲಿ ಸೈನ್ ಹಾಕೋದು, ಶ್ಯೂರಿಟಿ ಹಾಕೋದು, ಈ ಥರ ವಿಚಾರಗಳಲ್ಲಿ ತುಂಬ ಜಾಗ್ರತೆ ಇರಲಿ. ಈ ದಿವಸ ಬಿಟ್ಟುಬಿಡಿ, ಬೇಡ. ಇನ್ನು ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲಕರವಾಗಿದೆ, ಲಾಭದಾಯಕವಾಗಿದೆ. ಕೆಲಸ ಮಾಡಿದ್ದಕ್ಕೊಂದು ಸಮಾಧಾನ ಸಿಗುತ್ತೆ, ಅದೆಲ್ಲ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೋಡಿ ಅಮ್ಮನವರ ಸನ್ನಿಧಾನಕ್ಕೆ ಕ್ಷೀರ ಸಮರ್ಪಣೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ನೋಡಿ ಪ್ರಯಾಣದಲ್ಲಿ ಹೆಣ್ಣು ಮಕ್ಕಳಿಗೆ ಬಹಳ ಮುಖ್ಯವಾಗಿ ನೀವೇನಾದರೂ ಗಾಡಿ ಓಡಿಸ್ತಾ ಇದ್ದರೆ ಅಥವಾ ನೀವು ಗಾಡಿ ಬುಕ್ ಮಾಡ್ತಾ ಇದ್ದರೆ ಈ ಥರದ್ದಕ್ಕೆ ಎಲ್ಲ ತೊಡಕಿದೆ, ಸ್ವಲ್ಪ ಸಮಾಧಾನ ಬೇಕು. ಇನ್ನು ಆಪ್ತ ಮಿತ್ರರಲ್ಲಿ ಸ್ವಲ್ಪ ಕಲಹಗಳು ಏರ್ಪಾಡಾಗೋ ಸಾಧ್ಯತೆ ಇದೆ. ಸ್ವಲ್ಪ ಒಂದು ಅಂತರ ಬೇಕು, ಒಂದು ಸ್ಪೇಸ್ ಅದು ಬೇಕಾಗುತ್ತೆ. ಇನ್ನು ವೃತ್ತಿಯಲ್ಲಿ ಅನುಕೂಲ ಇದೆ, ಸುಲಭವಾಗಿ ಕೆಲಸಗಳು ಸಾಗುತ್ತೆ, ಆತಂಕ ಇಲ್ಲ ಈ ದಿವಸ. ಇನ್ನು ಲಾಭವೂ ಇದೆ. ಒಂದು ಒಂದು ಕರೆ ಅಥವಾ ಒಂದು ವರ್ತಮಾನ ಇದು ನಿಮಗೆ ಸ್ವಲ್ಪ ಲಾಭವನ್ನು ಕೊಡುತ್ತೆ, ಸ್ವಲ್ಪ ಅಸಮಾಧಾನವನ್ನು ಕೊಡುತ್ತೆ. ಎರಡೂ ರೀತಿಯ ಅಂಥದ್ದೊಂದು ಲಕ್ಷಣ ಇದೆ. ಪರಿಹಾರಕ್ಕೆ ಪ್ರಾರ್ಥನೆಗೆ ದಿವಸ ನೋಡಿ ಶನೈಶ್ಚರ ಮಂದಿರಕ್ಕೆ ಹೋಗಿ ಬನ್ನಿ, ಅನುಕೂಲ ಆಗುತ್ತೆ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ನೋಡಿ ಸೇವಕರು ಸಹಾಯಕರ ಮೇಲೆ ನೀವು ಡಿಪೆಂಡ್ ಆಗಿದ್ದರೆ ಅದು ನಿಮಗೆ ತೊಂದರೆ ಆಗುತ್ತೆ. ಅಂದರೆ ಕೆಲಸಗಳು ಪೂರ್ಣ ಆಗೋದಿಲ್ಲ ಅವರಿಂದಾಗಿ. ಹೀಗಾಗಿ ತಾನು ಮಾಡೋದು ಪರಮಸುಖ ಅಂತಾರಲ್ಲ, ಆಳು ಮಾಡಿದ ಹಾಳು ತಾನು ಮಾಡೋದು ಪರಮಸುಖ ಅಂತ. ಹಾಗಾಗಿ ನೀವು ಕೆಲಸ ಮಾಡಬೇಕಾಗತ್ತೆ, ಪರಿಶ್ರಮ ಹೆಚ್ಚಾಗುತ್ತೆ. ಜೊತೆಗೆ ನಿಮಗೆ ಆರೋಗ್ಯದಲ್ಲಿ ಅಷ್ಟು ವ್ಯತ್ಯಾಸವೂ ಆಗುತ್ತೆ, ಆರೋಗ್ಯದಲ್ಲಿ ಅಷ್ಟು ಬಲ ಇಲ್ಲ. ಈ ಕಾರಣದಿಂದಾಗಿ ನೀವು ವಿಷ್ಣು ಸನ್ನಿಧಾನದಲ್ಲಿ ದಿವಸ ಒಂದು ಪಂಚಾಮೃತ ಸೇವೆ ಮಾಡಿಸಿ, ಪಂಚಾಮೃತ ಅಭಿಷೇಕ ಮಾಡಿಸಿ, ಸ್ವಲ್ಪ ಪ್ರಸಾದ ತಗೊಳ್ಳಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ನೋಡಿ ನೀರಿನ ವ್ಯತ್ಯಾಸ ಸೂಚಿಸ್ತಾ ಇದೆ. ನೀರಿನ ವಿಚಾರದಲ್ಲಿ ನೀರಿನ ಸಮೀಪದಲ್ಲಿ ವಾಸ ಮಾಡೋರಾಗಬಹುದು, ಬಟ್ ಅಂತೂ ನೀರಿನ ಅಭಾವ, ನೀರಿನಿಂದ ಸಮಸ್ಯೆ, ನೀರಿನ ರೋಗ ಇಂಥವುಗಳ ಲಕ್ಷಣ ಸೂಚಿಸ್ತಾ ಇದೆ. ವಾಟರ್ ಇನ್ಫೆಕ್ಷನ್ ಆಗೋ ಸಾಧ್ಯತೆ, ನೀರು ಎಲ್ಲೋ ಹೊರಗೆ ಹೋಗಿರ್ತೀರ, ಅಲ್ಲೇ ಯಾವುದೋ ಒಂದು ನೀರು ಸಿಕ್ಬಿಡುತ್ತೆ, ಕುಡಿದು ಬಿಡ್ತೀರಾ, ಅಂಥದ್ದೊಂದು ತೊಡಕು.
ಕೆಲಸದಲ್ಲಿ ಮಾತ್ರ ಚೆನ್ನಾಗಿದೆ. ವೃತ್ತಿಯಲ್ಲಿ ಯಾವುದೇ ತೊಡಕುಗಳಿಲ್ಲದೆ ಸುಗಮವಾಗಿ ಸಾಗುತ್ತೆ. ಎಲ್ಲ ಕೆಲಸಗಳು ನಿರಾಳತೆಯಿಂದ ಸಾಗುತ್ತೆ, ಸಹಕಾರ ಸಿಗುತ್ತೆ, ಚೆನ್ನಾಗಿದೆ. ಈ ದಿವಸ ಮತ್ತೊಂದು ಫಲ ಅಂತಂದರೆ ಈ ಈ ಈ ನಿಧಾನಗತಿಯ ಫಲ ಇದೆ. ಅಂದರೆ ಯಾವುದೇ ವಿಚಾರದಲ್ಲಿ ನಿಧಾನ, ಸ್ಲೋ ಮೂವಿಂಗ್ ಅಂತೀವಲ್ಲ ಹಾಗೆ. ಅದರ ನಿವಾರಣೆಗೆ ಶನೈಶ್ಚರ ಸನ್ನಿಧಾನಕ್ಕೆ ದಿವಸ ಎಳ್ಳೆಣ್ಣೆ ದೀಪ ಹಚ್ಚಿ ಅನುಕೂಲ ಆಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಆರೋಗ್ಯ ವ್ಯತ್ಯಾಸ ಇದೆ. ಸ್ವಲ್ಪ ತಲೆನೋವು, ತಲೆ ಸಿಡಿತ, ಶೀತ ಬಾಧೆ ಅದು ಸೂಚಿಸ್ತಾ ಇದೆ. ಉಷ್ಣ ಸಂಬಂಧಿ ಶೀತ ಅದು ಸೂಚಿಸ್ತಾ ಇದೆ. ಇನ್ನು ಈ ದಿವಸ ಕೆಲಸದಲ್ಲಿ ನಿಮಗೆ ಅನುಕೂಲ ಇದೆ. ಸಹೋದ್ಯೋಗಿಗಳ ಸಹಕಾರ, ವ್ಯಾಪಾರಿಗಳಿಗೂ ಹೆಚ್ಚಿನ ಅನುಕೂಲ, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಸ್ವಲ್ಪ ಮಟ್ಟಿಗೆ ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯದ ಬಾಧೆ, ಇದರ ನಿವಾರಣೆಗೆ ದುರ್ಗಾ ಕವಚ ಕೇಳಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಸ್ತ್ರೀಯರಿಗೆ ಅನಗತ್ಯ ವ್ಯಯ ಇದೆ. ಪಾಪ ಪರ್ಸ್ ಖಾಲಿಯಾಗಿಬಿಡುತ್ತೆ ಈ ದಿವಸ, ಸ್ವಲ್ಪ ಹುಷಾರು. ಇದರ ಹೊರತಾಗಿ ವೃತ್ತಿಯಲ್ಲಿ ನಿಮಗೆ ಅಲ್ಲೂ ಅಷ್ಟೇ ಪರಿಶ್ರಮ ಹೆಚ್ಚಾಗಿದೆ. ಇನ್ನೊಬ್ಬರ ಕೆಲಸ ನೀವು ಮಾಡಿಕೊಡ್ಬೇಕಾಗತ್ತೆ, ನಿಮ್ಮ ಕೆಲಸ ಮಾಡೋದಲ್ಲದೆ ಇನ್ನೊಬ್ಬರದ್ದು ಜವಾಬ್ದಾರಿ ತಗೋಬೇಕಾಗತ್ತೆ, ಅಂತಹದ್ದೊಂದು ಲಕ್ಷಣ ಇದೆ. ದಾಂಪತ್ಯದಲ್ಲಿ ಅಸಮಾಧಾನ ಇದೆ, ಸ್ವಲ್ಪ ಆರೋಗ್ಯವೂ ವ್ಯತ್ಯಾಸ ಇದೆ, ಸ್ವಲ್ಪ ನಿಮಗೆ ಅನನುಕೂಲವಾಗಿದೆ. ಏನಪ್ಪ ಕನ್ಯಾ ರಾಶಿಯವರು ಯಾವಾಗಲೂ ಹೀಗೆ ಹೇಳ್ತಿರಲ್ಲ ಅಂದರೆ ಸ್ವಲ್ಪ ತಾಳ್ಕೊಳ್ಬೇಕು. ಬುಧ ನೀಚನಾಗಿದ್ದಾನೆ, ಗುರು ಅಷ್ಟಮದಲ್ಲಿದ್ದಾನೆ, ಹೀಗಾಗಿ ಬಲಹೀನತೆ. ಇದರ ನಿವಾರಣೆಗೆ ನವಗ್ರಹ ಸ್ತುತಿಯನ್ನು ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾಫಲ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.